ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಈ ವಿಡಿಯೋದಲ್ಲಿ ಬಂದು 2 ಡೇಸ್ ವ್ಲಾಗ್ ಹಾಕಿದ್ದೀನಿ, ಭಾನುವಾರ ಮತ್ತು ಸೋಮವಾರ. ನಾನು ಹೇಗೆ ಸೋಮವಾರ ಆಚರಣೆ ಮಾಡ್ತೀನಿ, ನನ್ನ ಕಳಶನ ಹೇಗೆ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲೇ ಹಾಕಿದ್ದೀನಿ. ಹಾಗೆ ಅದಿತಿಗೆ ಭಾನುವಾರ ಸ್ಕೂಲ್ ಓಪನ್ನು, ಹಾಗೆ ಅತ್ತೆ ಮನೆಯಿಂದ ನನಗೆ ಏನೆಲ್ಲ ಕಳಿಸಿದ್ದಾರೆ ಅಂತ ಕೂಡ ಇದೇ ವ್ಲಾಗಲ್ಲಿ ಹಾಕಿದ್ದೀನಿ. ಹಾಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಇದು ಭಾನುವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ದೆ. ಈ ರೀತಿ ತೆಳ್ಳಗೆ ಉಪ್ಪಿಟ್ಟು ಮಾಡಿಕೊಂಡ್ರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲಿ ಯಾರಿಗೂ ಇಷ್ಟ ಆಗಲ್ಲ. ಆದ್ದರಿಂದ ಇವತ್ತು ಹಸ್ಬೆಂಡ್ ಊರಿಗೆ ಹೋಗಿದ್ದ ಕಾರಣ ನಾನು ಈ ರೀತಿ ಉಪ್ಪಿಟ್ಟು ಮಾಡಿಕೊಂಡು ನೆಮ್ಮದಿಯಾಗಿ ತಿಂದೆ. ಹಾಗೆ ನೋಡಿ, ಇಲ್ಲಿ ಅದಿತಿಗೆ ಇವತ್ತು ಸ್ಕೂಲ್ ಓಪನು. ಅದಿತಿ ಸ್ಕೂಲ್ ಬಂದು ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಅಂತ ಹೊಸ್ದಾಗಿ ಓಪನ್ ಆಗಿದೆ ಇಲ್ಲಿ. ಆದ್ದರಿಂದ ಈ ವರ್ಷವೇ ಅದಿತಿನ ಹಾಕಿದ್ದೀನಿ. ಅದಿತಿ ಬಂದು ಈಗ 4th standard. ಅವಳ ಕ್ಲಾಸ್ ರೂಮ್ ಇದು. ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಅವಳಿಗೆ ತುಂಬಾ ಇಷ್ಟ ಆಯಿತು. ಹಾಗೆ ಮನೆಗೆ ಬಂದಾದಮೇಲೆ ಕೂಪರ್ ಜೊತೆ ಆಟ ಆಡ್ತಿದ್ದಾಳೆ ನೋಡಿ. ಅದಿತಿ ಎಲ್ಲಿದ್ದರೆ ಕೂಪರ್ ಅಲ್ಲಿರ್ತಾನೆ ನೋಡಿ. ಅವಳು ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕೆಳಗಡೆ ಮಲಗಿದ್ದಾಳೆ ಟ್ಯಾಬ್ ನೋಡಿಕೊಂಡು. ಅವನು ಕೂಡ ಅವಳ ಜೊತೆ ಮಲಗಿದ್ದಾನೆ. ಇದೇ ರೀತಿ ಮನೆಯಲ್ಲಿ ಅದಿತಿ ಎಲ್ಲಿ ಕಾಣಿಸಿದ್ರೆ ಕೂಪರ್ ಕೂಡ ಅಲ್ಲೇ ಇರ್ತಾನೆ. ಅದಾದಮೇಲೆ ಪಾವನಿ ಬಂದು ಅದಿತಿನ ರೆಡಿ ಮಾಡಿದ್ದಾಳೆ. ಅವಳಿಗೆ ಹೇರ್ ಸ್ಟೈಲು, ಮೇಕಪ್ಪು ಎಲ್ಲ ಮಾಡಿದ್ಲು. ಅದನ್ನಿಲ್ಲಿ ತೋರಿಸ್ತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತ. ಈ ರೀತಿ ಏನಾದರೂ ಒಂದು ತರಲೆ ಕೆಲಸಗಳು ಮನೆಯಲ್ಲಿ ಫ್ರೀ ಆಗಿದ್ದರೆ ಮಾಡ್ತಾ ಇರ್ತಾರೆ. ಸ್ಕೂಲೆಲ್ಲ ಮುಗಿಸ್ಕೊ ಬಂದಮೇಲೆ ಈ ರೀತಿ ಏನೇನೋ ತರಲೆ ಕೆಲಸಗಳು ಮಾಡ್ತಾಯಿದ್ರು. ಅಷ್ಟರೊಳಗಡೆ ಹಸ್ಬೆಂಡ್ ಬಂದರು ಊರಿಂದ. ನೋಡಿ, ಅತ್ತೆ ನನಗೋಸ್ಕರ ಇದನ್ನೆಲ್ಲ ಕಳಿಸಿದ್ದಾರೆ. ಏನೇನು ಕಳಿಸಿದ್ದಾರೆ ಅಂತ ನಿಮ್ಗೆ ಹೇಳ್ತೀನಿ. ಫಸ್ಟ್ಗೆ ಹಾಲು, ಮೊಸರು, ಆಮೇಲೆ ಸ್ವಲ್ಪ ಹಲಸಿನಹಣ್ಣು, ಇನ್ನೂ ತುಂಬಾ ಕಳಿಸಿದ್ರು. ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ನೋಡಿ. ಹಾಗೆ ಗೋಧಿ ಹಿಟ್ಟು ಸ್ವಲ್ಪ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು. ನೋಡಿ, ಇದು ವಾಟರ್ ಮೆಲನ್ನು, ಎಷ್ಟು ಚಿಕ್ಕ ವಾಟರ್ ಮೆಲನ್ ತರಿಸಿದ್ದಾರೆ. ಇದು ಮಸ್ಕ್ ಮೆಲನ್ನು, ಮನೆ ಹತ್ರ ಬಂದಿತ್ತಂತೆ ತೊಗೊಂಡಿದ್ದಾರೆ. ಅದನ್ನೆಲ್ಲ ಮಕ್ಕಳಿರೋದು ಕಾರಣ ಎಲ್ಲನೂ ಕಳಿಸ್ತಾರೆ. ಹಾಗೆ ಸ್ವಲ್ಪ ಮಾವಿನ ಹಣ್ಣು ನೋಡಿ, ಇಷ್ಟು ಐಟಮ್ ಕಳಿಸಿದ್ದಾರೆ. ಈ ವರ್ಷದಲ್ಲಿ ಹೊಸ ಹುಣಸೆ ಹಣ್ಣು, ಹಾಗೆ ತೆಂಗಿನಕಾಯಿ, ಮನೆಯಲ್ಲೇ ಗಿಡದಲ್ಲಿ ಎಳ್ಳಿಕಾಯಿ ಬಿಡುತ್ತೆ, ಎಳ್ಳಿಕಾಯಿ, ಹಾಗೆ ಹಸಿ ಮಾವಿನಕಾಯಿ ಮಕ್ಳಿಗೆ ತುಂಬ ಇಷ್ಟ. ಆದ್ದರಿಂದ ಹಸಿ ಮಾವಿನಕಾಯಿ, ಹಾಗೆ ಸ್ವಲ್ಪ ದಂಟಿನ ಸೊಪ್ಪು, ಇದನ್ನೆಲ್ಲ ಕಳಿಸಿದ್ದಾರೆ. ಈಗ ಹಾಲು ಕಾಯ್ಸೋಕ್ಕಿಡ್ತಾ ಇದ್ದೀನಿ. ಅದನ್ನೆಲ್ಲ ಎತ್ತಿಟ್ಕೊಳ್ಳೋಕೆ ಮುಂಚೆ ಫಸ್ಟ್ ಹಾಲು ಕಾಯೋಕ್ಕಿಟ್ಟು ಕಾಫಿ ಕುಡಿಬೇಕು. ಈ ಹಾಲು ಕಾದ್ಮೇಲೆ, ಕಾಫಿ ಕುಡ್ದಾದ್ಮೇಲೆ ಬೇರೆ ಕೆಲಸ ಮಾಡೋದು. ನಾನಿಲ್ಲಿ ಹಾಲು ಕಾಯಲಿಕ್ಕೆ ಪಾತ್ರೆಗೆಲ್ಲ ಹಾಲು ಹಾಕ್ತಾಯಿದ್ದೆ. ಅದಿತಿನೂ ಬಂದು ನಾನು ಹಾಕ್ತೀನಿ ಅಂತ ಬಂದಿದ್ದಾಳೆ. ನಾನಿಲ್ಲಿ 2 ಪಾತ್ರೆಗೆ ಹಾಲು ಕಾಯಿಸ್ತಾ ಇದ್ದೀನಿ. ನಾನು ಅಂದ್ಕೊಂಡು ಇದು ಎಮ್ಮೆ ಹಾಲು ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಕಾಯಿಸೋಕ್ಕೆ ಹಾಕಿದೆ ಚಿಕ್ಕ ಪಾತ್ರೆಗೆ. ಆದರೆ ಎಮ್ಮೆ ಹಾಲನ್ನು ಕೂಡ ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟಿದ್ದೀನಿ. ಆದ್ದರಿಂದ ಮತ್ತೆ 2 ಮಿಕ್ಸ್ ಮಾಡಿ ಇಟ್ಟೆ.
ಈ ರೀತಿ ಊರಿಗೆ ಹೋದಾಗ ಒಂದು 2 ಲೀಟ್ರು 3 ಲೀಟ್ರಷ್ಟು ಹಾಲು ಕಳಿಸ್ಬಿಡ್ತಾರೆ. ನನಗೆ 2ರಿಂದ 3 ದಿನ ಹಾಲು ಮೊಸರು ಎಲ್ಲ ಇದರಿಂದನೇ ಯೂಸ್ ಮಾಡ್ತೀನಿ. ನೋಡಿ, ಈಗ ಕಾಫಿ ಮಾಡ್ಕೊಳ್ತಿದ್ದೀನಿ. ಇವತ್ತು ಇನ್ಸ್ಟೆಂಟ್ ಕಾಫಿನೇ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಫ್ರೆಶ್ಶಾಗಿ ಹಾಲು ಸಿಕ್ಕಿದ್ರೆ ಕಾಫಿ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಊರಿಂದ ಹಾಲು ಬಂದ ತಕ್ಷಣ ಕಾಫಿ ಕುಡಿದ್ರೇ ಸಮಾಧಾನ. ಇಲ್ಲಿ ಮಾವನು ಕಾಲ್ ಮಾಡಿ ಕೇಳಿದ್ರು, ಕಾಫಿ ಕುಡ್ದೇನಮ್ಮ ಅಂತ. ನಾನು ಎಲ್ಲರಿಗೂ ಗೊತ್ತು ನನಗೆ ಅಷ್ಟು ಕಾಫಿ ಅಂದರೆ ಇಷ್ಟ ಅಂತ. ನಾನು ಜಾಸ್ತಿ ಪೌಡರ್ ಕಾಫಿನೇ ಕುಡಿಯೋದು, ಆದರೆ ಇನ್ಸ್ಟೆಂಟ್ ಕಾಫಿ ಯಾವ ರೀತಿ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಇದನ್ನು ಅಪರೂಪಕ್ಕೊಂದು ಸಲ ಕುಡಿತೀನಿ, ಯಾವಾಗೂ ಕುಡಿಯಲ್ಲ ನಾನು. ನಾನಿಲ್ಲಿ ಒಂದು ಪಾಕೆಟ್ ಇನ್ಸ್ಟೆಂಟ್ ಕಾಫಿ, ಹಾಗೆ 1 ಸ್ಪೂನಷ್ಟು ಶುಗರ್ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತೀನಿ. ಇಷ್ಟು ದೊಡ್ಡ ಗ್ಲಾಸ್ ಕಾಫಿನ ಮಾಡ್ಕೊಳ್ತಿದ್ದೀನಿ. ನನಗಂತೂ ಚಿಕ್ಕ ಹುಡುಗಿಯಿಂದನೂ ಕಾಫಿ ಅಂದರೆ ತುಂಬಾ ಇಷ್ಟ. ಅಮ್ಮ ಮನೆಗಿರೋರ್ಗು ಅಪ್ಪ ಕಾಫಿ ಮಾಡಿಕೊಡೋರು. ಆ ಕಾಫಿ ಅಂತೂ ಪ್ರತಿ ಸಲ ಕಾಫಿ ಕುಡಿಬೇಕಾದ್ರೂ ಜ್ಞಾಪಕ ಬರುತ್ತೆ. ನನ್ನಪ್ಪ ಅಷ್ಟು ಚೆನ್ನಾಗಿ ಮಾಡಿಕೊಡೋರು ಕಾಫಿ. ನೋಡಿ, ಇಲ್ಲಿ ಕಾಫಿನೂ ರೆಡಿ ಆಯಿತು. ಈಗ ಇದನ್ನು ಕಪ್ಗೆ ಹಾಕ್ಕೊಳ್ತೀನಿ. ಕಪ್ಗೆ ಹಾಕ್ಕೊಂಡು ಕಾಫಿ ಕುಡಿದು ಆಮೇಲೆ ಬೇರೆ ಕೆಲಸಗಳನ್ನೆಲ್ಲ ತಂದಿರೋ ಐಟಮ್ಸ್ನೆಲ್ಲ ಎತ್ತಿಟ್ಕೋಬೇಕು. ಅದನ್ನೆಲ್ಲ ಕೂಡ ಮಾಡ್ಕೊಳ್ತೀನಿ. ನಿಮಗೂ ಕೂಡ ಕಾಫಿ ಇಷ್ಟ ಆದರೆ ಒಂದು ಸಲ ಕಮೆಂಟ್ ಮಾಡಿ. ನೋಡಿ, ಇದು ಸಂಜೆ ಆಗಿತ್ತು. ಈ ಟೈಮಲ್ಲಿ ಎಪ್ಪಾಕ್ತಿದ್ದೀನಿ. ಹಾಲು ಉಗುರು ಬೆಚ್ಚಗಾಗಬೇಕು. ಆ ಟೈಮಲ್ಲಿ ಒಂದು 3ರಿಂದ 4 ಡ್ರಾಪ್ ಅಷ್ಟೇ ಎಪ್ಪಾಕಬೇಕು. ಅಷ್ಟು ಹಾಕಿದ್ರೆ ಸಾಕು, ನೀಟಾಗಿ ಎಪ್ಪಾಗುತ್ತೆ. ನಾನು ನಿಮಗೆ ನೆಕ್ಸ್ಟ್ ಡೇ ತೋರಿಸ್ತೀನಿ. ಇದು ಸೋಮವಾರದ ಬೆಳಗ್ಗೆ. ನೋಡಿ, ಹಾಲು ಎಷ್ಟು ಚೆನ್ನಾಗಿ ಎತ್ಕೊಂಡಿದೆ ಅಂತ. ನಾನಿವತ್ತು 5 ಗಂಟೆಗೆ ಎದ್ದಿದ್ದೆ. ಸೋಮವಾರ ಬೇಗ ಮುಗಿಸೋಣ ಅಂತ. ಭಾನುವಾರನೇ ಎಲ್ಲ ದೇವ್ರ ಮನೆಯೆಲ್ಲ ರೆಡಿ ಮಾಡಿಟ್ಟಿದ್ದೆ. ಆದ್ರೂ ಕೂಡ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲೇ ಇಲ್ಲ. ಬೆಳಗ್ಗೆ ಎದ್ದು ಕಾಂಪೌಂಡೆಲ್ಲ ತೊಳ್ಕೊಂಡು ಈ ರಂಗೋಲಿಗಳೆಲ್ಲ ಹಾಕ್ಕೊಳ್ಳೋಷ್ಟ್ರೊಳಗಡೆ 6 ಗಂಟೆ ಆಗೇ ಹೋಯಿತು. ಇವಾಗೇನಾದರೂ ನಾನು ಸ್ನಾನ ಮಾಡಿ ಪೂಜೆ ಮಾಡೋಕ್ಕೋದ್ರೆ ಮಕ್ಕಳು ಸ್ಕೂಲ್ ಟೈಮ್ ಆಗಿಬಿಡುತ್ತೆ. ಆದ್ದರಿಂದ ಮಕ್ಕಳನ್ನೆಲ್ಲ ಕಳಿಸಿ ಆಮೇಲೆ ಮಾಡೋಣ ಅಂತ ಡಿಸೈಡ್ ಆದೆ. ಈಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ನಾನು ಈ ರಂಗೋಲಿನ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿ ಚೇಂಜ್ ಮಾಡಿ ಹಾಕ್ತಾ ಇರ್ತೀನಿ. ನಾನಿವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ಅಷ್ಟರೊಳಗಡೆ ಪಾವನಿನೂ ಕೂಡ ರೆಡಿಯಾಗಿ ಬಂದಳು. ಅವಳಿಗೀಗ ತಲೆ ಬಾಚ್ತಾ ಇದ್ದೀನಿ. ನಾನು ತಲೆ ಬಾಚ್ಕೊಂಡು ಹೊರಗಡೆನೇ ನಿಂತಿದ್ದೆ. ಅಷ್ಟರೊಳಗಡೆ ತಮ್ಮನೂ ಕೂಡ ಬಂದ. ಅವನ ಜೊತೆನೂ ಮಾತಾಡಿಕೊಂಡು ತಮ್ಮ ಬಂದು ನೇಸರನ್ನ ಸೋಮವಾರ ಬೆಳಗ್ಗೆ ಕರ್ಕೊಂಬಂದುಬಿಡ್ತಾನೆ. ಶುಕ್ರವಾರ ಕರ್ಕೊಂಡು ಹೋಗ್ತಾರೆ. ಯಾಕೆಂದರೆ ಅವಳಿನ್ನೂ ಚಿಕ್ಕವಳಲ್ವಾ, ಹಾಗಾಗಿ ಅಮ್ಮನ ಮನೆಗೂ ಹೋಗಬೇಕು. ಆದ್ದರಿಂದ ಅವಳನ್ನ ಶುಕ್ರವಾರ ಕರ್ಕೊಂಡೋಗಿ ಸೋಮವಾರ ಕರ್ಕೊಂಬಂದುಬಿಡ್ತಾರೆ. ಅವನ ಜೊತೆ ಮಾತಾಡಿಕೊಂಡು ಅವಳಿಗೆ ತಲೆ ಬಾಚಿದ್ದಾಯಿತು. ಈಗ ಅವಳು ಸ್ಕೂಲ್ಗೆ ಹೊರಡಬೇಕು. ಅವಳು ಬಾಕ್ಸ್ಗೆ ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ಬಟೂರ ಮತ್ತು ಚನ್ನ ಮಸಾಲ ಮಾಡಿದ್ದೆ. ಅದನ್ನು ಇಲ್ಲಿ ಬಾಕ್ಸ್ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತಿದು, ಮಕ್ಕಳಿಗೆ ತುಂಬ ಇಷ್ಟ. ಆದರೆ ಇದನ್ನು ತಿಂಗಳಿಗೂ 15 ದಿನಕ್ಕೂ ಒಂದು ಸರ್ತಿ ಮಾಡ್ತೀನಿ. ಏಕೆಂದರೆ ಮೈದಾ ಹಿಟ್ಟು ಯೂಸ್ ಮಾಡೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ನಾನು. ನೋಡಿ, ಅವಳು ಬಾಕ್ಸ್ ರೆಡಿ ಆಯಿತು. ಸ್ನ್ಯಾಕ್ಸ್ಗೋಸ್ಕರ ಮ್ಯಾಂಗೋ ಅಂತೂ ಕಂಪಲ್ಸರಿ ಇರಲೇಬೇಕು ಪಾವನಿಗೆ.
ಹಾಗೆ ಅವಳು ಬಾಟ್ಲು, ಬಾಕ್ಸು, ಸ್ಪೂನ್ ಎಲ್ಲ ಅಲ್ಲಿಟ್ಬಿಟ್ರೆ ಅವಳು ಬ್ಯಾಗ್ ಹಾಕ್ಕೊಂಡು ಹೊರಡ್ತಾಳೆ. ಇವತ್ತು ಪಾವನಿನ ಬಂದು ತಮ್ಮನೇ ಕರ್ಕೊಂಡು ಹೋಗ್ತಾನೆ. ಹೆಂಗೂ ಹೊರಡ್ತಾ ಇದ್ದಾನಲ್ವ, ಅವನು ಹಂಗೆ ಕರ್ಕೊಂಡು ಹೊರಡ್ತಾನೆ. ಅವನಿಗೂ ಎಲ್ಲ ಬಾಕ್ಸ್ಗೆ ಹಾಕ್ಬಿಟ್ಟು ಕಳಿಸ್ದೆ. ನೆಕ್ಸ್ಟ್ ಬಂದು ಆದಿತ್ಯನೂ ಕೂಡ ಈಗ ಸ್ಕೂಲ್ಗೆ ಹೊರಡಬೇಕು. ಇಬ್ಬರದು ಸೇಮ್ ಟೈಮಿಂಗ್ಸು. ಅದ್ರ ಹಿಂದಿನ ವರ್ಷ ಬಂದು ಆದಿತ್ಯಗೆ 9 ಗಂಟೆಗೆ ಸ್ಕೂಲಿತ್ತು. ಈಗ ಪಾವನಿ ಜೊತೆಗೆ 8 ಗಂಟೆಗೇ ಹೋಗಬೇಕು. ಆದಿತ್ಯನ ಬಂದು ಹಸ್ಬೆಂಡ್ ಕರ್ಕೊಂಡು ಹೋಗ್ತಾರೆ. ಈಗ ಇಬ್ರಿಗೂ ಆಪೋಸಿಟ್ ರೋಡು, ಒಂದೇ ರೋಡಲ್ಲ. ಈಗ ಒಬ್ಬರನ್ನ ಬಿಟ್ಟು ಆದಮೇಲೆ ಬಂದು ಒಬ್ಬರನ್ನ ಕರ್ಕೊಂಡು ಹೋಗಬೇಕು. ಏಕೆಂದರೆ ಆದಿತ್ಯಗೆ ಹೊಸ ಸ್ಕೂಲಲ್ವ, ಆದ್ದರಿಂದ ಅವಳು ರೂಟು ಬೇರೆ ಈಗ. ಹಾಗೆ ಇನ್ನೂ ಯೂನಿಫಾರ್ಮ್ ಎಲ್ಲ ಬಂದಿಲ್ಲ, ಆರ್ಡ್ರ್ ಮಾಡಿದ್ದಾರೆ, ಇಷ್ಟಾಗೆ ಕೊಡ್ತಾರಂತೆ, ಕೊಟ್ಟ ಮೇಲೆ ಹಾಕಬೇಕು. ಒಂದು ವಾರ ಬಂದು 11:30ಗೆ ಸ್ಕೂಲ್ ಕ್ಲೋಸು ಅನಿಸುತ್ತೆ. ಸುಮ್ಮನೆ ಹೋಗಿ ರೂಢಿ ಆಗೋಕ್ಕೋಸ್ಕರ ಕರ್ಕೊಳ್ತಿದ್ದಾರೆ ಅಷ್ಟೇ. ನೋಡಿ, ಇಲ್ಲಿ ನೇಸರ ಊರಿಂದ ಬಂದಿದ್ಲಲ್ಲ, ಅವಳು ಅಲ್ಲಿನ ಸ್ಟೋರಿಗಳು ಹೇಳ್ತಿದ್ದಾಳೆ. ಹಾಗೆ ಅವಳಿಗೂ ಸ್ವಲ್ಪ ಈಗ ಬ್ರೇಕ್ಫಾಸ್ಟ್ ಮಾಡಿಸ್ಬಿಡ್ತೀನಿ. ಅವಳಿಗೆ 9 ಗಂಟೆಗೆ ಸ್ಕೂಲು, ಅಷ್ಟರೊಳಗಡೆ ಬ್ರೇಕ್ಫಾಸ್ಟ್ ಮಾಡಿಸ್ಬಿಟ್ರೆ ಹಸ್ಬೆಂಡು ಯೂನಿಫಾರ್ಮ್ ಎಲ್ಲ ಹಾಕ್ತಾರೆ. ಆಮೇಲೆ ಅಷ್ಟರಲ್ಲಿ ನಾನು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು, ಆದ್ದರಿಂದ ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ತಿನ್ನಿಸ್ತಾ ಇಲ್ಲಿ ಕೂಪರ್ ಕೂಡ ಕೂತ್ಕೊಂಡಿದ್ದಾನೆ, ಅವನು ಕೂಡ ಲೂನಾ ಮರಿಗಳ ಜೊತೆ ಆಟ ಆಡ್ತಿದ್ದಾನೆ. ಲೂನಾ ಮರಿಗಳ ಹೆಸರು ಬಂದ್ಬಿಟ್ಟು ಲಿಯೋ ಮತ್ತು ಲೂಲು ಅಂತ ಇಟ್ಟಿದ್ದೀವಿ. ಲೂಲು ಬಂದು ಹೆಣ್ಮರಿ, ಲಿಯೋ ಬಂದು ಗಂಡ್ಮರಿ. ಎಷ್ಟು ಚೆನ್ನಾಗಿ ಆಟ ಆಡ್ತವೆ ಅಂದರೆ ಅಷ್ಟು ಚೆನ್ನಾಗಿ ಆಟ ಆಡ್ತವೆ. ಬಾಗಿಲು ತೆಗೆದ್ರೆ ಅಂತೂ ಒಳಗಡೆ ಕಂಪಲ್ಸರಿ ಒಳಗಡೆನೇ ಇರಬೇಕು ಅವು. ಆಟ ಆಡ್ಕೊಂಡು ತೀಟೆ ಮಾಡ್ಕೊಂಡಿರ್ತವೆ. ನೋಡಿ, ನಾ ಎಲ್ಲ ಬ್ರೇಕ್ಫಾಸ್ಟ್ ಮಾಡೋಷ್ಟ್ರೊಳಗಡೆ ಅಡುಗೆ ಮನೆ ಹೇಗಾಗಿದೆ ಅಂತ. ಇನ್ನು ಉಳಿದಿರೋದನ್ನೆಲ್ಲ ತೆಗೆದು ಎಲ್ಲ ಒಂದೊಂದು ಬಾಕ್ಸ್ಗೆ ಹಾಕಿ ಈಗ ಇದೆಲ್ಲ ಕ್ಲೀನ್ ಮಾಡಬೇಕು. ಎಣ್ಣೆದು ಮತ್ತು ಆ ಬಟೂರಾಗೆ ಎಲ್ಲ ಕಲಸಿಟ್ಟಿದ್ನಲ್ಲ, ಅದನ್ನೆಲ್ಲ ಇವಾಗ ತೆಗೆದು ಕ್ಲೀನ್ ಮಾಡಬೇಕು. ನೋಡಿ, ಕೌಂಟ್ರ್ ಟಾಪ್ ಎಲ್ಲ ಹೇಗಾಗಿದೆ ಅಂತ. ಇದನ್ನೆಲ್ಲ ಒಂದೊಂದು ಬಟ್ಲಿಗೆ ಹಾಕಿಟ್ಟು ಇದನ್ನು ನಾನು ಸ್ನಾನ ಎಲ್ಲ ಮುಗಿಸ್ಕೊಬಂದಾದಮೇಲೆ ಪೂಜೆ ಎಲ್ಲ ಮಾಡಿ ಮತ್ತೆ ನಾನು ಮಾಡ್ಕೊಂಡು ತಿಂತೀನಿ. ನಂಗೆ ಸ್ವಲ್ಪ ಪೂರಿ ಅಂದರೆ ಇಷ್ಟ ಇಲ್ಲ, ಆದ್ದರಿಂದ ನಾನು ಸ್ವಲ್ಪ ಪೂರಿನ ತಿನ್ನೋದು ಡೌಟೆ. ನೋಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮತ್ತೆ ನಿನ್ನೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಆದ್ರೂ ಕೂಡ ಮತ್ತೆ ಪೂಜೆ ಎಲ್ಲ ಮಾಡಬೇಕು ಅಂದರೆ ಮನೆಯೆಲ್ಲ ಒರೆಸ್ಲೇಬೇಕು. ನೋಡಿ, ಇಷ್ಟು ಪಾತ್ರೆ ಆಗಿದೆ, ಪಾತ್ರೆಯೂ ಕೂಡ ತೊಳಿಬೇಕು. ಅಷ್ಟರೊಳಗಡೆ ನೇಸರಂಗು ಕೂಡ ಟೈಮ್ ಆಯಿತು, ಅವಳು ಕೂಡ ಹೊರಡ್ತಿದ್ದಾಳೆ. ಅವಳಿಗೂ ಕೂಡ ಬಾಯ್ ಮಾಡೋಕ್ಕೆ ಹೊರಗಡೆ ಬಂದೆ. ಕಂಪಲ್ಸರಿ ಅವಳಿಗೂ ಕಳಿಸ್ಬೇಕಾದ್ರೆ ಬಾಯ್ ಮಾಡಿಬಿಟ್ಟೆ ಕಳಿಸ್ಬೇಕು. ನಾನು ಒಳಗಡೆಯಿಂದನೇ ಹೇಳ್ಬಿಟ್ರೆ ಅವಳಿಗೆ ಫೀಲ್ ಆಗಿಬಿಡುತ್ತೆ. ಆದ್ದರಿಂದ ಹೊರಗಡೆ ಬಂದು ಬಾಯ್ ಮಾಡಿನೇ ಕಳಿಸ್ಬೇಕು ಅವಳು. ನಾನು ಈ ಥರ ಕಳಿಸಿದ್ರೆ ಅವಳಿಗೆ ಇನ್ನೊಂಥರ ಖುಷಿ ಆಗ್ತಾ ಇರುತ್ತೆ.
ಅವಳು ಸ್ಕೂಲ್ಗೆ ಹೊರಟ್ಲು. ಈಗ ಹೋಗಿ ಪಾತ್ರೆ ಎಲ್ಲ ತೊಳೆದು ಮತ್ತೆ ಮನೆಯೆಲ್ಲ ಒರೆಸ್ತೀನಿ. ನನ್ನ ಜೊತೆ ಒಳಗಡೆ ಬರಬೇಕು ಅಂತ ನೋಡಿ ಈ ಮರಿಗಳು ಕಾಯ್ತಾ ಇರ್ತವೆ. ಬಾಗಿಲು ತೆಗೆದ್ರೆ ಕಾಯ್ತಾ ಇರ್ತವೆ ಒಳಗಡೆ ಬರೋಕ್ಕೆ. ನೋಡಿ, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇಲ್ಲಿ ಫಿಲ್ಟ್ರ್ ಆನ್ ಮಾಡಿದ್ದೀನಿ. ನಾನು ಈ ರೀತಿ ಬಕೆಟ್ ಇಟ್ಬಿಟ್ಟು ಫಿಲ್ಟ್ರ್ ನೀರನ್ನ ಇಟ್ಕೊತೀನಿ. ಇದನ್ನೆಲ್ಲ ಕಾಂಪೌಂಡ್ ತೊಳಿಲಿಕ್ಕೆ ಯೂಸ್ ಮಾಡ್ಕೊಳ್ತೀನಿ. ನೀರನ್ನ, ಫಿಲ್ಟ್ರ್ ನೀರನ್ನೇನು ವೇಸ್ಟ್ ಮಾಡಲ್ಲ. ಯಾಕೆಂದರೆ 2ರಿಂದ 3 ಬಕೆಟ್ ನೀರು ಬರುತ್ತೆ. ಅಷ್ಟು ನೀರು ವೇಸ್ಟ್ ಮಾಡೋದು ಹೆಂಗೆ ಅಂತ ಈ ರೀತಿ ಬಕೆಟ್ಲಿ ಹಿಡಿದ್ಬಿಟ್ಟು ಇಡ್ತೀನಿ. ನೋಡಿ, ಇಲ್ಲಿ ಅಮ್ಮನೂ ಕೂಡ ಪಪ್ಪಾಯ, ಇನ್ನೂ ಸ್ವಲ್ಪ ಹಣ್ಣುಗಳು ಮತ್ತು ತೆಂಗಿನಕಾಯಿ ಎಲ್ಲ ಕಳಿಸಿದ್ದಾರೆ ಅಮ್ಮನೂ. ತಮ್ಮ ಬರ್ಬೇಕಾರೆಲ್ಲ ತೊಗೊಬಂದಿದ್ದ, ಅದನ್ನು ಕೂಡ ಎಲ್ಲ ಎತ್ತಿಡ್ತಾ ಇದ್ದೀನಿ. ನಿನ್ನೆ ಅತ್ತೆ ಕಳಿಸಿದ್ರಲ್ಲ, ಅದ್ರ ಜೊತೆಗೆ ಅದನ್ನು ಇಟ್ಟು ಎಲ್ಲ ಎತ್ತಿಟ್ಕೊಳ್ತೀನಿ. ನೋಡಿ, ಈಗ ಸೋಫಾನ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ದೇವ್ರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಇದೆಲ್ಲ ಮಾಡೋಷ್ಟರೊಳಗಡೆ 12 ಗಂಟೆ ಆಲ್ಮೋಸ್ಟ್ ಅಲ್ಲಿ ಆಗಿತ್ತು. ನಾನು ಟಿಫನ್ ಮಾಡಬೇಕು ಅಂದರೆ 12:30 ಅನಿಸುತ್ತೆ. ನೋಡಿ, ಇಲ್ಲಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಕೊಳ್ತಿದ್ದೀನಿ. ನಾನು ಈ ಥರ ಅರಿಶಿನ ಬಳ್ಕೋಬೇಕು ಅಂದರೆ 1 ಸ್ಪೂನಷ್ಟು ಮೊಸರು ಹಾಕ್ಕೊಳ್ತೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ 2ರಿಂದ 3 ದಿನ ಹೊಸ್ಲು ನೀಟಾಗಿರುತ್ತೆ. ಒಂದು ವಾರ ಬೇಕಾದ್ರೆ ಇರುತ್ತೆ, ಆದರೆ ನಾನು 2 ದಿನಕ್ಕೂ 3 ದಿನಕ್ಕೂ ಕ್ಲೀನ್ ಮಾಡ್ಕೊಳ್ತೀನಿ. ದೇವ್ರ ಮನೆಯೆಲ್ಲ ನಿನ್ನೆನೇ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದಿಟ್ಬಿಟ್ಟಿದ್ದೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಆಗಲೇ ಇಲ್ಲ. ಆದ್ದರಿಂದ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ಮಾಡ್ತಿದ್ದೀನಿ. ಸೋಮವಾರ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಆದ್ದರಿಂದ ಸೋಮವಾರನ ಮಿಸ್ ಮಾಡಿದೆ. ನಮಗೆ ವಾರದ ದಿನ ಅದು, ಆದ್ದರಿಂದ ಸೋಮವಾರ ಕಂಪಲ್ಸರಿ ಪೂಜೆ ಮಾಡೇ ಮಾಡಬೇಕು. ಮಾಡೋಕ್ಕಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಮಾಡೋಂಥ ಪೊಸಿಷನಲ್ಲಿದ್ದರೆ ಕಂಪಲ್ಸರಿ ಪೂಜೆ ಮಾಡೇ ಮಾಡ್ತೀನಿ. ನೋಡಿ, ಹೊಸ್ಲಿಗೆಲ್ಲ ಅಲಂಕಾರ ಮಾಡಿದ್ದಾಯಿತು. ಈಗ ರಂಗೋಲಿ ಹಾಕ್ಕೊಳ್ತಿದ್ದೀನಿ. ರಂಗೋಲಿನೂ ಕೂಡ ಸಿಂಪಲಾಗಿ ಹಾಕ್ಕೊಳ್ತೀನಿ. ಏಕೆಂದರೆ ಲೂನಾ ಮರಿಗಳಿದಾವಲ್ಲ, ಬಂದೆಲ್ಲ ರಂಗೋಲಿ ಎಲ್ಲ ಹಾಳು ಮಾಡ್ತವೆ. ನೀವೆಲ್ಲ ಮ್ಯಾಟ್ ಹಾಕಿದ್ರೂ ಕೂಡ ಅದನ್ನು ಕೂಡ ಫುಲ್ ತೆಗೆದು ಹಾಳು ಮಾಡ್ತವೆ. ಅಷ್ಟು ತರಲೆಗಳವು. ಆದರೆ ಏನು ಮಾಡೋಕ್ಕಾಗಲ್ಲ, ಹಾಕ್ಲೇಬೇಕಲ್ವ. ಬನ್ನಿ, ನಾನು ಹೇಗೆ ಕಳಶನ ಸ್ಥಾಪನೆ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಒಂದು ಪ್ಲೇಟ್ಗೆ ಅಕ್ಕಿ ಹಾಕಿದ್ದೀನಿ. ಅದ್ರ ಮೇಲೆ ಕಳಶ ಚೊಂಬಿಟ್ಟು ಅದರಲ್ಲಿ ನೀರು ಹಾಕಿಟ್ಟಿದ್ದೀನಿ. ಈಗ ಕಳಶ ಚೊಂಬು ಹಾಕಿರೋ ನೀರಿಗೆ ಅರಿಶಿನ, ಕುಂಕುಮ ಇದನ್ನು ಹಾಕ್ಕೊಂಡಾದಮೇಲೆ ಒಂದು ಹೂವನ್ನು ಹಾಕ್ಕೊಳ್ತೀನಿ. ಹಾಗೆ 1 ರೂಪಾಯಿ ಕಾಯನ್ನಾಗಲಿ 5 ರುಪೀಸ್ ಕಾಯಿನಾಗಲಿ ಇದನ್ನು ಕೂಡ ಹಾಕ್ತೀನಿ. ಇಷ್ಟ ಹಾಕಿದ್ದಾದಮೇಲೆ ಮಾವಿನ ಎಲೆ, ವೀಳ್ಯದೆಲೆ, ವೀಳ್ಯದೆಲೆ ಇಲ್ಲ ಅಂದರೆ ಬೇಕಾದರೆ ದಾಸವಾಳದ ಎಲೆ ಬರುತ್ತಲ್ಲ, ಅದನ್ನು ಕೂಡ ಕಳಶಕ್ಕೆ ಇಡ್ತೀನಿ ನಾನು. ಮೊದಲೆಲ್ಲ ಅದನ್ನೇ ಇಡ್ತಾ ಇದ್ದಿದ್ದು. ವೀಳ್ಯದೆಲೆ ಸಿಕ್ಕಿದ್ರೆ ವೀಳ್ಯದೆಲೆ ಇಡ್ತೀನಿ, ಎರಡರಲ್ಲಿ ಯಾವುದಾದ್ರೂ ಸರಿ ಅದನ್ನು ಕೂಡ ಇಡ್ತೀನಿ. ಮಾವಿನ ಎಲೆ 5, ವೀಳ್ಯದೆಲೆ 3 ಇಟ್ಟಿದ್ದೀನಿ, 3 ಅಥವಾ 5. ದೊಡ್ಡ ಎಲೆ ಆದ ಕಾರಣ 3 ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕವಾದರೆ ಒಂದು 5 ಎಲೆ ಇಡ್ತೀನಿ. ಅದನ್ನು ನಾನು ಇಟ್ಟು ಎಲೆಗೆ ಅರಿಶಿನ ಕುಂಕುಮ ಇಟ್ಟಾದಮೇಲೆ ಕಾಯಿನ ಕೂರಿಸ್ತೀನಿ.
ಕಾಯಿನೂ ಕೂಡ ಎಲ್ಲ ರೆಡಿ ಮಾಡಿ ನೆನ್ನೆನೇ ಇಟ್ಬಿಟ್ಟಿದ್ದೆ. ಆದ್ದರಿಂದ ಇದೆಲ್ಲ ಏನು ಬೇಕು ಎಲ್ಲ ಬೇಗ ಬೇಗ ಆಗೋಯ್ತು. ಆದರೆ ಕಸ ಗುಡಿಸಿ ಮನೆ ಒರೆಸೋದು ಸ್ವಲ್ಪ ಲೇಟ್ ಆಗಿದ್ದು. ನೋಡಿ, ಈಗ ಕಾಯಿ ಕುರಿಸಿ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿಕೊಂಡ್ರೆ ಸೋಮವಾರದ ಪೂಜೆ ಮುಗೀತು. ಕಳಸ ಪ್ರತಿಷ್ಠಾಪನೆ ಆದಮೇಲೆ ಯಾವುದೇ ಕಾರಣಕ್ಕೂ ಅದನ್ನು ಕದಲಿಸಬಾರ್ದು, ಮತ್ತೆ ಎಲ್ಲ ರೆಡಿ ಮಾಡೋಕ್ಕೆಲ್ಲ ಹೋಗಬಾರ್ದು. ಪೂಜೆ ಮುಗೀತು ಅಂದರೆ ಇಲ್ಲಿಗೆ ಮುಗೀತು ಅಂತ. ಇನ್ನೇನಾದರೂ ಅದನ್ನು ಕದಲಿಸಿದ್ರೆ ಮತ್ತೆ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ನಾನು ಮೊದಲಿಂದನೂ ಇದೇ ರೀತಿ ಮಾಡ್ಕೊಂಬರೋದು. ನೋಡಿ, ಇಲ್ಲಿಗೆ ನನ್ನ ಸೋಮವಾರದ ಪೂಜೆ ಮುಗೀತು. ಇದು ನನ್ನ ಸೋಮವಾರದ ದಿನಚರಿ. ಹಾಗೆ ಇವತ್ತು ಸ್ವಲ್ಪ ಮುಡುಪು ಕಟ್ಕೊಳ್ಳೋದಿತ್ತು, ಕೆಲವೊಂದು ಕೆಲಸಗಳನ್ನ ಅಂದ್ಕೊಂಡಿದ್ದೀನಿ. ಅದೆಲ್ಲ ಆದರೆ ಹೋಗಿ ಚೌಡೇಶ್ವರಿ ತಾಯಿಗೆ ಮುಡುಪನ್ನ ಅರ್ಪಿಸಿ ಪೂಜೆ ಮುಗಿಸ್ಕೊಂಡು ಬರ್ತೀನಿ. ಬನ್ನಿ, ಈಗ ನನ್ನ ಬ್ರೇಕ್ಫಾಸ್ಟ್ ಹಾಗೆ ಲಂಚ್ ಟೈಮ್. ಈ ಪ್ಲೇಟ್ಗೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಫ್ರೂಟ್ಸ್ ಕೊಟ್ಟಿದ್ದೀನಿ, ನಂದು ಪ್ಲೇಟ್ ಇದು. ಹಾಗೆ ನಾನು ಬ್ರೇಕ್ಫಾಸ್ಟ್ ಲಂಚ್ ಎರಡನ್ನೂ ಸೇರಿ ಒಂದೇ ಟೈಮ್ ಮುಗಿಸ್ಕೊಳ್ತಿದ್ದೀನಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ.